ಮುಖ್ಯ ಶಿಕ್ಷಕರು ಭಾರತ ಹೈಸ್ಕೂಲ್ ಉಳ್ಳಾಲ ಇದರ ಶ್ರೀ ವಾಸುಗೋಪಾಲ್ ಸೋಮೇಶ್ವರ ಇವರು ನಮ್ಮೊಂದಿಗೆ ಇದ್ದಾರೆ. ಇವರನ್ನು ನಾವು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಮಂದಿರದ ಅಧ್ಯಕ್ಷರಾಗಿರುವಂತಹ ರಘು ರಾಘವ್ ಉಚ್ಚಿಲ್ ಇವರು ಶಾಲು ಅದೇ ರೀತಿ ಹೂವನ್ನು ನೀಡಿ ಅವರನ್ನು ಪ್ರೀತಿಯಿಂದ ಗೌರವಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ ಕಿಟಲ್ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜು ಕೋಲಿಗುಡ್ಡ Mangalore ಇದರ ಪ್ರಾಂಶುಪಾಲರಾಗಿರುವಂತಹ ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಶ್ರೀ ವಿಠಲ್ ಎ ಇವರು ಇವತ್ತಿನ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ. ಇವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಏ ಇವರಿಗೆ ನಮ್ಮ ಗೌರವ ಅಧ್ಯಕ್ಷರಾಗಿರುವಂತಹ ನಾರಾಯಣ ಬಿ ಕುಂಪಾಲ ಇವರು ಶಾಲು ಹೂವಿನ ನೀಡಿ ಪ್ರೀತಿಯಿಂದ ಗೌರವಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಾವೊಂದು ಈ ಕ್ರೀಡೋತ್ಸವವನ್ನು ಮಾಡಬೇಕಾದ್ರೆ ನಮಗೆ ಗ್ರೌಂಡಿನ ಅವಕಾಶ ಅವಶ್ಯಕತೆ ಬಹಳಷ್ಟು ಇದೆ. ಎಷ್ಟೊಂದು ದೊಡ್ಡ ಕ್ರೀಡಾವನ್ನು ಮಾಡಲಿಕ್ಕೆ ನಮಗೆ ದೊಡ್ಡ ಗ್ರೌಂಡ್ ನ ಅವಶ್ಯಕತೆ ಇದೆ. ಪ್ರತಿ ವರ್ಷ ನಾವು ಕೇಳಿದಾಗ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನಮ್ಮೊಂದಿಗೆ ಈ ಒಂದು ಗ್ರೌಂಡ್ ಅನ್ನು ನೀಡಿದಂತಹ ಉಚ್ಚಿಲ ವಿದ್ಯಾಸಂಸ್ಥೆ ಸೋಮೇಶ್ವರ ಇದರ ಸಂಚಾಲಕರಾಗಿರುವಂತಹ ನನ್ನ ಆತ್ಮೀಯರಾಗಿರುವಂತಹ ಶ್ರೀ ರೋಹಿತಾಕ್ಷ ಉಚ್ಚಿಲ್ ನಮ್ಮೊಂದಿಗೆ ಇದ್ದಾರೆ. ಇವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ಚಿತ್ತರಂಜನ್ ಬೇರ್ಬೇರೆ ಇವರು ಬಂದು ಶಾಲು ಹೂವಿನ ಗೌರವವನ್ನು ನೀಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ಬರು ಮುಖ್ಯ ಅತಿಥಿಗಳು ಈ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನು ಒಂದು ಉತ್ಸವವಾಗಿ ಪರಿವರ್ತಿಸುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉಳ್ಳಾಲ ತಾಲೂಕು ಕುಟುಂಬ ಪ್ರಮೋದದ ಸಂಯೋಜಕರಾಗಿರುವಂತಹ ನನ್ನ ಆತ್ಮೀಯರಾಗಿರುವಂತಹ ಶ್ರೀ ಲೋಹಿತ್ ಬಂಗೇರ ದೇವಿನಗರ ನಮ್ಮೊಂದಿಗೆ ಇದ್ದಾರೆ. ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಚಿದಾನಂದ ಮಾಡೋರು ಇವರು ಬಂದು ಶಾಲು ಸ್ಮರಣಿಕೆಯ ಗೌರವವನ್ನು ನೀಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಈ ಒಂದು ಈ ವರ್ಷದ ಸಮಿತಿಯನ್ನು ಮುನ್ನಡೆಸಿಕೊಂಡು ಸಮಿತಿಯ ಪ್ರಧಾನ ಅಧ್ಯಕ್ಷರಾಗಿ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವಂತಹ ರಾಘವ್ ಸಿ ಉಚ್ಚಿಲ್ ನಮ್ಮೊಂದಿಗೆ ಇದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ಪ್ರಣವ್ ಇವರು ಹೂ ನೀಡಿ ಪ್ರೀತಿಯ ಗೌರವ ನೀಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಗೌರವದ ಉಪಸ್ಥಿತಿಯಲ್ಲಿ ನಮ್ಮೊಂದಿಗೆ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವಂತಹ ನಾರಾಯಣ್ ಬಿ ಕುಂಪಾಲ ಇದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ಹರ್ಷಿತ್ ಸಂಗೊಳ್ಳಿಗೆ ಇವರು ಒಂದು ಹೂವನ್ನು ನೀಡಿ ಪ್ರೀತಿಯ ಗೌರವ ನೀಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಇಷ್ಟೆಲ್ಲ ಕಾರ್ಯಕ್ರಮ ಆಗದಿದ್ರು ಈ ಕಾರ್ಯಕ್ರಮ ಹಲವಾರು ದಿನಗಳಿಂದ ಹಲವಾರು ತಿಂಗಳುಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೇವೆ. ಇದರ ಎಲ್ಲ ವ್ಯವಸ್ಥೆಗಳನ್ನು ಸುಸೂತ್ರವಾಗಿ ಅಧ್ಯಕ್ಷರು ಯಾವ ರೀತಿ ನಮ್ಮೊಂದಿಗೆ ಇದ್ದಾರೋ ಈ ಒಂದು ಅಧ್ಯಕ್ಷರಿಗೆ ಹೆಗಲನ್ನು ನೀಡಿ ಅವರಿಗೆ ತನ್ನ ಎಲ್ಲ ಸಹಕಾರ ನೀಡುವಂತಹ ನನ್ನ ಸಮಿತಿಯ ನನ್ನ ಆತ್ಮೀಯ ಮಿತ್ರ ಆಶಿಕ್ ಮಾಡೋರು ಸಹ ಇದ್ದಾರೆ. ಅವರನ್ನು ಈ ಒಂದು ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಸಮಿತಿಯ ಕೋಶಾಧಿಕಾರಿಯಾಗಿರುವಂತಹ ಅಮಿತ್ ಸಂಗೊಳ್ಳಿಗೆ ಸಹ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಪ್ರೀತಿಯಲ್ಲಿ ಸ್ವಾಗತಿಸ್ತಾ ಎಲ್ಲ ಸರ್ವ ಸದಸ್ಯರ ಬದುಕರನ್ನು ಒಂದೇ ಮಾತುಗಳಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಬಂದಿದ್ದಾರೆ ಹಲವಾರು ಶಾಲೆಯ ಶಿಕ್ಷಕರು ಬಂದಿರ್ಬೋದು, ಅದೇ ರೀತಿ ಮಕ್ಕಳು ಬಂದಿರ್ಬೋದು, ಮಕ್ಕಳ ಹೆತ್ತವರು ಬಂದಿರುವರು. ಅವರಿಗೂ ಸಾರ್ವಜನಿಕ ಗಣೇಶ ಸೇವಾ ಸಮಿತಿ ಇದರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಹಲವಾರು ದಿನಗಳಿಂದ ನಮ್ಮ ಈ ಒಂದು ವಾರ್ತಾ ಚಾನೆಲ್ ಮುಖಾಂತರ ನಮಗೆ ಇಡೀ ಊರಿಗೆ ಪ್ರಸರಿಸುವಂತಹ ಅಬ್ಬಕ್ಕ ಚಾನಲ್, ಅದೇ ರೀತಿ ಹೊಸಕುರ ಚಾನೆಲ್ ಎಲ್ಲರೂ ಮಾಧ್ಯಮದವರಿಗೂ ಸಾರ್ವಜನಿಕ ಗಣೇಶ ಸೇವಾ ಸಮಿತಿ ಇದರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವಂತಹ ತೀರ್ಪುಗಾರರಾಗಿ ಇರ್ಬೋದು, ತೀರ್ಪುಗಾರರು ಸಹ ನಮ್ಮೊಂದಿಗೆ ಇದ್ದಾರೆ. ಇವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಂಜೆಯವರೆಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ಭಕ್ತಾಭಿಮಾನಿಗಳು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಅತಿಥಿ ದೇವೋಭವ ಅಂತ ಹೇಳ್ತೇವೆ. ನಮ್ಮ ಅತಿಥಿಗಳನ್ನ ನಾವು ದೇವರಂತೆ ನೋಡುವಂತಹ ಸಂಸ್ಕೃತಿ ನಮ್ಮದು. ಭಾರತ ಸಂಸ್ಕೃತಿ ಅತ್ಯಂತ ಶ್ರೇಷ್ಠವಾದ ಸಂಸ್ಕೃತಿ ಅಂತ ಹೇಳ್ತೇವೆ. ಬಂದಿರುವಂತಹ ಇವತ್ತಿನ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳನ್ನ, ಅದೇ ರೀತಿ ಎಲ್ಲ ಮಕ್ಕಳನ್ನ, ಪೋಷಕರನ್ನ ಬಹಳ ಉತ್ತಮ ರೀತಿಯಲ್ಲಿ ಸ್ವಾಗತವನ್ನ ಮಾಡಿದಂತ ನಮ್ಮ ಸಮಿತಿಯ ಸಾಂಸ್ಕೃತಿಕ ಸಂಚಾಲಕರಾದಂತಹ ಪ್ರವೀಣ್ ಬಸ್ತಿ ಅವರಿಗೆ ಧನ್ಯವಾದ ಹೇಳುತ್ತಾ, ಯಾವುದೇ ಒಂದು ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಸಾಗಬೇಕಿದ್ರೆ ದೇವರ ಅನುಗ್ರಹ ತುಂಬಾ ಮುಖ್ಯ. ಹಲವಾರು ದಿನಗಳಿಂದ ಮಳೆಯ ಆರ್ಭಟ ತುಂಬಾ ಜಾಸ್ತಿ ಇತ್ತು, ಆದ್ರೆ ಇವತ್ತು ಸ್ವಲ್ಪ ಬಿಸಿಲಿನ ಒಂದು ಛಾಯೆ ನಮ್ಮ ಮೇಲಿದೆ. ಈ ಒಂದು ದಿನ ಇದೇ ರೀತಿ ತುಂಬಾ ಚೆನ್ನಾಗಿ ನಡೀಲಿ. ಕ್ರೀಡಾ ಕಾರ್ಯಕ್ರಮ ಈ ಒಂದು ಗ್ರೌಂಡಿನಲ್ಲಿ ಆದಷ್ಟು ಚಂದದ ರೀತಿಯಲ್ಲಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ದೇವರಲ್ಲಿ ಬೇಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನ ಮಾಡೋಣ. ದೀಪ ಪ್ರಜ್ವಲನೆ ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ.
ಉದ್ಘಾಟನೆ ಮಾಡ್ತಾ ಇದ್ದಾರೆ ಇವತ್ತಿನ ಅತಿಥಿಗಳಾದಂತಹ ಶ್ರೀ ವಿಠಲ್ ಎ ಪ್ರಾಂಶುಪಾಲರು, ಕಿಟ್ಟಲ್ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜು, ಗೋರಿಗುಡ್ಡ, Mangalore. ಅದೇ ರೀತಿ ನಮ್ಮ ಜೊತೆ ಸೇರಿರುವಂತಹ ಮುಖ್ಯ ಅತಿಥಿಗಳು ಹಾಗೂ ಸಮಿತಿಯ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರು. ದೀಪ ಪ್ರಜ್ವಲನೆ ಮಾಡಿದಂತ ಶ್ರೀ ವಿಠಲ್ ಎ ಇವರು ಕಾರ್ಯಕ್ರಮದ ಕುರಿತು ತಮ್ಮ ಒಂದೆರಡು ಸಂದೇಶವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಕಾರ್ಯಕ್ರಮ ಅಲ್ಲ. ಮೊದಲಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ದೀಪ ಪ್ರ ಪ್ರಜ್ವಲನೆ ಮಾಡಿ ಈ ಕ್ರೀಡೋತ್ಸವವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ Beeri ಇದರ ಗೌರವ ಅಧ್ಯಕ್ಷರು ನಾರಾಯಣ ಕುಂಪಲ್ರಿಗೆ ಮತ್ತು ಅದರ ಎಲ್ಲ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ. ಇವತ್ತು ಹಬ್ಬಗಳು ಯಾಕೆ ಬೇಕು, ಈ ಕ್ರೀಡೋತ್ಸವಗಳು ಯಾಕೆ ಬೇಕು, ನಾವೆಲ್ಲರೂ ಒಟ್ಟಿಗೆ ಆಗಬೇಕಿದ್ರೆ ಈ ಕ್ರೀಡೋತ್ಸವಗಳು ಬೇಕು. ಇವತ್ತು ಎಲ್ಲ ವಿದ್ಯಾರ್ಥಿಗಳು ಮತ್ತು ಅವರ ಹೆತ್ತವರಲ್ಲಿ ಇರುವುದು ಕೇವಲ ಅಂಕಗಳನ್ನು ತೆಗೆಯುವುದು ಮಾತ್ರ ಪ್ರಾಮುಖ್ಯತೆ ಎಂಬ ನಿಟ್ಟಿನಲ್ಲಿರುವಂಥ ಸಂದರ್ಭದಲ್ಲಿ ಕೂಡ ಈ ಗಣೇಶೋತ್ಸವ ಸಮಿತಿ ಎಲ್ಲ ಆಸುಪಾಸಿನ ವಿದ್ಯಾರ್ಥಿಗಳಿಗೆ ಕ್ರೀಡೋತ್ಸವವನ್ನು ಹಮ್ಮಿಕೊಂಡದ್ದು ಅತ್ಯಂತ ಶ್ಲಾಘನೀಯ ಕಾರ್ಯ. ಈ ಕಾರ್ಯಗಳು ಇನ್ನಷ್ಟು ಅಲ್ಲಲ್ಲಿ ನಡೆಯುತ್ತಿರಬೇಕು. ಇವತ್ತು ಎಷ್ಟರ ಮಟ್ಟಿಗೆ ಅಂತೇಳಿದರೆ, ಬಡವರು ಓದುವ ಶಾಲೆಯಲ್ಲಿ ಯಾವುದೇ ಧರ್ಮದ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಲಿಕ್ಕಿಲ್ಲ, ಅಲ್ಲಿ ಬೇರೆ ಬೇರೆ ರೀತಿಯ ರಾಜಕೀಯಗಳು ಬರ್ತದೆ. ನಾವು ಶಾಲೆಗೆ ಹೋಗುವಾಗ ನಮ್ಮ ಶಾಲೆಯಲ್ಲಿ ಗಣೇಶೋತ್ಸವ ಇರ್ಬೋದು, ಅದೇ ರೀತಿಯಲ್ಲಿ ಶಾರದೋತ್ಸವ ಇರ್ಬೋದು, ಇವುಗಳಲ್ಲಿ ಇವತ್ತು ಅದು ಮಾಡಿದರೆ ಭಾರಿ ದೊಡ್ಡ ಅದು ಒಂದು ಧರ್ಮದ ಪರವಾಗಿ ಆಗುತ್ತದೆ ಅಥವಾ ಇನ್ನೊಂದು ಧರ್ಮದ ವಿರುದ್ಧವಾಗ್ತದೆ. ಈ ರೀತಿಯ ಗಲಾಟೆಗಳೇ ಸಂಘರ್ಷಗಳಾಗ್ತದೆ. ಆದರೆ ಶ್ರೀಮಂತರ ಶಾಲೆಯಲ್ಲಿ ಎಲ್ಲ ರೀತಿಯ ಹಬ್ಬಗಳನ್ನು ಆಚರಿಸುವ, ಅಲ್ಲಿ ಹೋಗಿ ಯಾರು ಸ್ಟ್ರೈಕ್ ಮಾಡುವವರು ಕೂಡ ಇಲ್ಲ ನಾವು. ಆದರೆ ಬಡವರು ಎಲ್ಲೆಲ್ಲ ಓದ್ತಾರೆ ಆ ಶಾಲೆಗಳಲ್ಲಿ ಇಂಥ ಹಬ್ಬಗಳನ್ನು ಆಚರಿಸುವಾಗ ತುಂಬ ಜಾಗೃತಿ ಇರಬೇಕಾಗ್ತದೆ. ಆದ್ದರಿಂದ ಇದನ್ನು ನಾವು ತುಂಬ ಆಲೋಚನೆ ಮಾಡಬೇಕು. ಎಲ್ಲ ಧರ್ಮದ ಹಬ್ಬಗಳು ಕೂಡ ಸೌಹಾರ್ದತೆಯನ್ನು, ಸಹೋದರತೆಯನ್ನು ಸಾರುವಂಥ ಹಬ್ಬಗಳು. ಆದ್ದರಿಂದ ಈ ಹಬ್ಬಗಳ ಜೊತೆಗೆ ನಾವೆಲ್ಲರೂ ಸಮಾಜದೆಲ್ಲರೂ ಒಟ್ಟಿಗೆ, ಅಲ್ಲಿ ಬಡವರು ಶ್ರೀಮಂತರು ಈ ಥರದ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಟ್ಟಾಗ್ತಿದ್ದದ್ದು ಮೊದಲು ಶಾಲೆಗಳಲ್ಲಿ ಮತ್ತು ಶಾಲಾ ಸಂಸ್ಥೆಗಳಲ್ಲಿ. ಆದರೆ ಇವತ್ತು ಅದನ್ನು ಬಿಟ್ಟು ಪ್ರ ಯಾವುದೇ ಒಂದು ಕಾರ್ಯಕ್ರಮ, ನಾವು ಕೂಡ ಅಷ್ಟೇ ನಮ್ಮ ಸಂಸ್ಥೆಗಳಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಮಾಡಬೇಕಿದ್ರೆ ತುಂಬ ಆಲೋಚನೆ ಮಾಡಬೇಕಾಗ್ತದೆ. ಅದು ನಾಳೆ ಬಾರಿ ದೊಡ್ಡ ಸುದ್ದಿಯಾಗಿ ಒಂದು ಹೋರಾಟಗಳೆಲ್ಲ ಆಗುವಂಥ ಸಾಧ್ಯತೆ ಇದೆ. ಆದ್ದರಿಂದ ಇದನ್ನು ಕೂಡ ನಾವೆಲ್ಲರೂ ಆಲೋಚನೆ ಮಾಡಿ ವಿದ್ಯಾರ್ಥಿಗಳಲ್ಲಿ ನಾವೆಲ್ಲರೂ ಭಾರತೀಯರು, ಇಂಥ ಹಬ್ಬಗಳು ಯಾಕೆ ಬೇಕು ಎಂಬುದನ್ನು ಎಲ್ಲರಿಗೆ ಮನವರಿಕೆ ಮಾಡಿಕೊಂಡು ಕ್ರೀಡೋತ್ಸವವನ್ನು ಮಾಡ್ತಿರುವುದು ತುಂಬ ಶ್ಲಾಘನೀಯ ಕೆಲಸ. ಮತ್ತೊಮ್ಮೆ ಸಮಿತಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾನು ಇಲ್ಲಿ ಯಾರಾದರೂ ಬಡ ವಿದ್ಯಾರ್ಥಿಗಳಿದ್ದರೆ ನಮ್ಮಲ್ಲಿ ಬರುವ ವರ್ಷಕ್ಕೆ ಪಿ ಯು ಸಿಗೆ ಕಲಾ ವಿಭಾಗ ಮತ್ತು ವಾಣಿಜ್ಯ ವಿಭಾಗ, ಕಲಾ ವಿಭಾಗದಲ್ಲಿ history, economics, political science, sociology ಇದೆ. ಹಾಗೆಯೇ ಕಾಮರ್ಸ್ ವಿಭಾಗದಲ್ಲಿ history, economics, business studies, accountants ಇದೆ. ಎಸ್ ಎಸ್ ಎಲ್ ಸಿಯಲ್ಲಿ ನಾಲ್ನೂರ ಇಪ್ಪತ್ತು ಮಾರ್ಕ್ಸಿಗಿಂತ ಯಾರಿಗೆಲ್ಲ ಜಾಸ್ತಿ ಬರ್ತದೆ ಒಟ್ಟಿಗೆ ನೂರು ವಿದ್ಯಾರ್ಥಿಗಳಿಗೆ, ಕಲಾ ವಿಭಾಗ ಮತ್ತು ವಾಣಿಜ್ಯ ವಿಭಾಗದ ಒಟ್ಟು ನೂರು ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಎರಡು ವರ್ಷ ಉಚಿತ ಶಿಕ್ಷಣ ಕೊಡ್ತಿದ್ದೇವೆ. ನೀವು ಯಾರಿದ್ರೂ ಹೇಳ್ಬೋದು. ಆದರೆ ಕಾಮರ್ಸಿಗೆ ಆದರೆ ನಾಲ್ನೂರ ಇಪ್ಪತ್ತು ಮಾರ್ಕ್ಸ್ ಇರಬೇಕು, ಅದಕ್ಕಿಂತ ಕಡಿಮೆ ಬಂದೆಲ್ಲ ಮಕ್ಕಳಿಗೆ ಎರಡು ವರ್ಷನೂ ಒಂದೇ ಒಂದು ರೂಪಾಯಿ ಫೀಸ್ ತಗೊಳ್ಳದೆ ನಮ್ಮ ಈ Beeri ಪರಿಸರದವು ನೀವು ಯಾವುದೇ ಸಮಿತಿಯವರು ನನಗೆ ರೆಕಮೆಂಡ್ ಮಾಡಿದರೆ ಎರಡು ವರ್ಷ ಸಾಧಾರಣ ಒಂದು ವಿದ್ಯಾರ್ಥಿಗೆ ಹದಿನಾರು ಸಾವಿರ ರೂಪಾಯಿ ಎರಡು ವರ್ಷಕ್ಕೆ ಫೀಸ್, ಹದಿನಾರು ಸಾವಿರ ರೂಪಾಯಿ ಫೀಸ್ ಆಗ್ತದೆ. ಆ ಫೀಸನ್ನು ನಾವೇ ಭರಿಸ್ತೇವೆ. ಬಡವರಿದ್ರೆ ಅಂತ ಮಕ್ಕಳನ್ನು ಕಳುಹಿಸಿಕೊಡಿ. ಅವರು ಕೇವಲ ಯೂನಿಫಾರ್ಮ್ ತಗೊಂಡ್ರೆ ಸಾಕು, ಅವರಿಗೆ ಪುಸ್ತಕನೂ ಕೂಡ ನಾವೇ ಕೊಡ್ತೇವೆ. ಆದರೆ ಅಗತ್ಯವುಳ್ಳ ಮಕ್ಕಳಿಗೆ ಮಾತ್ರ. ಯಾರೋ ಎಲ್ಲ ವ್ಯವಸ್ಥೆ ಇದ್ದು ಶ್ರೀಮಂತರಿಗೆ ಬೇಕಾದಷ್ಟು ಶಾಲೆಗಳಿದೆ, ಲಕ್ಷಗಟ್ಟಲೆ ಕೊಟ್ಟು ಫೀಸ್ ಕೊಡುವ ಶಾಲೆಗಳು ಬೇರೆ ಬೇರೆ ಶಾಲೆ ಇದೆ. ಯಾರಿಗೆ ಓದಲೇಬೇಕು ಅವರಿಗೆ ಆಗೋದಿಲ್ಲ ಅಂಥ ಮಕ್ಕಳನ್ನು ನನ್ನಲ್ಲಿ ಕರ್ಕೊಂಡು ಬನ್ನಿ, ನಾನು ಸಂಪೂರ್ಣವಾಗಿ ಎರಡು ವರ್ಷ ಅವರಿಗೆ ಉಚಿತ ಶಿಕ್ಷಣ. ಅವರು ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಬಂದರೆ ಪುನಃ ಅವರಿಗೆ ಡಿಸ್ಟಿಂಕ್ಷನ್ ಬಂದರೆ ಒಂದೊಂದು ವಿದ್ಯಾರ್ಥಿಗಳಲ್ಲಿ ಐದರಿಂದ ಹತ್ತು ಸಾವಿರ ನಾವೇ ಕೊಡ್ತೇವೆ ಅವರಿಗೆ ಹೈಯರ್ ಎಜುಕೇಷನ್ಗೆ. ಪ್ರತಿ ವರ್ಷ ನಮ್ಮದು ನೂರು ಶೇಕಡ ಫಲಿತಾಂಶವನ್ನು ಪಡೆಯುವಂಥ ಶಿಕ್ಷಣ ಸಂಸ್ಥೆ. ಆದ್ದರಿಂದ ಅಂಥ ಬಡ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ವಿಠಲ್ ಏರಿಯವರು. ಬಹಳ ಉತ್ತಮ ರೀತಿಯಲ್ಲಿ ವಿದ್ಯೆಯನ್ನ ಪ್ರೋತ್ಸಾಹಿಸುವ ಮುಖಾಂತರ ತಮ್ಮ ಸಂಸ್ಥೆಯಲ್ಲಿ ಉಚಿತ ವಿದ್ಯಾಭ್ಯಾಸವನ್ನು ನೀಡುವ ಒಂದು ಭರವಸೆ ನೀಡಿದಂತಹ ಶ್ರೀ ವಿಠಲ್ ಎ ಇವರಿಗೆ ಧನ್ಯವಾದವನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ ಶ್ರೀ ವಾಸುಗೋಪಾಲ್ ಸೋಮೇಶ್ವರ್ ಇವರು ಕೂಡ ಒಂದು ಎರಡು ಸಂದೇಶದ ಮಾತನ್ನ ಆಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ಪ್ರಪ್ರಥಮವಾಗಿ ಸ್ವಾಗತ ಬಯಸುವುದು ನಾನು. ಇದರ ಕೇಂದ್ರ ಬಿಂದು, ಕಾರ್ಯಕ್ರಮದ ಕೇಂದ್ರ ಬಿಂದು ವಿದ್ಯಾರ್ಥಿಗಳು, ಮಕ್ಕಳು, ಅವರೊಂದಿಗೆ ಅವರ ಶಿಕ್ಷಕರು, ಇವರೆಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ ಸ್ವಾಗತ ಬಯಸುತ್ತೇನೆ. ಗಣೇಶೋತ್ಸವ ಸಮಿತಿ ಕಳೆದ ಐವತ್ಮೂರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿರುತ್ತದೆ. ಐವತ್ಮೂರು ವರ್ಷ ಅಂದರೆ ಅದು ಸಣ್ಣ ಅವಧಿ ಅಲ್ಲ, ಬಹಳ ತಾಳ್ಮೆ ಬೇಕು, ಸಮಸ್ಯೆಗಳನ್ನು ಎದುರಿಸಬೇಕು ನಾವು, ಅದರೊಂದಿಗೆ ಆರ್ಥಿಕ ಸೌಲಭ್ಯವಿರಬೇಕು. ಆ ದೃಷ್ಟಿಯಿಂದ ಐವತ್ಮೂರು ವರ್ಷಗಳಿಂದಲೂ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ ಬಂದಿರ್ತಾರೆ. ಗಣೇಶೋತ್ಸವದ ಅಂಗ ಅಂಗವಾಗಿ ನಡೆಯುವಂಥ ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ವಿಜೃಂಭಣೆಯಿಂದ ನಡೆಯಲಿ. ಗಣೇಶೋತ್ಸವ ಸಮಿತಿ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಮಹತ್ವ ಕೊಟ್ಟು, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಡೆಸಲಿ ಅಂತ ಆಶಿಸ್ತೇನೆ. ಅದರೊಂದಿಗೆ ಈ ಕಾರ್ಯಕ್ರಮದ ಪೂರ್ವ ಚರಿತ್ರೆ ಸ್ವಲ್ಪ ಹೇಳ್ತೇನೆ ನಾನು. ಭಾರತದಲ್ಲಿ ಹದಿನೇಳು ಹದಿನೆಂಟನೇ ಶತಮಾನದ ಅವಧಿಯಲ್ಲಿ ಮರಾಠರು ಮತ್ತು ಅವರ ನೇತಾರರು ಪೇಶ್ವೆಗಳು ಈ ಕಾರ್ಯಕ್ರಮ ಆರಂಭ ಮಾಡಿದರು. ಆರಂಭದಲ್ಲಿ ಕೇವಲ ಗಣೇಶೋತ್ಸವ ಅಥವಾ ಒಂದು ಉತ್ಸವ ಎಂಬ ಕಾರ್ಯ ಅರ್ಥದಲ್ಲಿ ಮಾಡಿದರು. ಆದರೆ ಕಾಲಕ್ರಮೇಣ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟದ್ದು ಸಂಘಟನೆ. ಸಂಘಟನೆ ದೃಷ್ಟಿಯಿಂದ, ರಕ್ಷಣಾ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಅವರ ನಂತರ ನಮ್ಮ ಮಹಾನ್ ನೇತಾರ ಬಾಲಗಂಗಾಧರ್ ತಿಲಕ್ ಮುಂದುವರಿಸಿದರು. ಸಾವಿರದ ಎಂಟುನೂರ ತೊಂಬತ್ತ ಮೂರನೇ ಇಸವಿಯಲ್ಲಿ ಮುಂಬೈಯಲ್ಲಿ ಬಹಳ ಆರಂಭದಲ್ಲಿ ಸಣ್ಣ ರೀತಿಯಲ್ಲಿ ಆದರೂ ಕೂಡ ಮುಂದಕ್ಕೆ ಇಡೀ ಮಹಾರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿಯೇ ಈ ಒಂದು ಕಾರ್ಯಕ್ರಮ ಮುಂದುವರಿಯಿತು. ಕಾರ್ಯಕ್ರಮದಿಂದ ಅಥವಾ ಉತ್ಸವದಿಂದ ನಮಗಾಗುವ ಲಾಭ ಏನಂದರೆ, ಕೇವಲ ಸಂಘಟನೆ ಅಲ್ಲ, ಪರಸ್ಪರ ನಾವು ಸೇರುವುದು, ನಮ್ಮಲ್ಲಿರುವ ಸಮಸ್ಯೆಗಳನ್ನು ತಿಳಿಸುವುದು, ಸಂಘಟನೆಗೆ ಶಕ್ತಿ ಬರ್ತದೆ. ಸಂಘಟನೆಯ ಶಕ್ತಿಯಿಂದ ಎಷ್ಟೋ ಸಮಸ್ಯೆಗಳು ಅದನ್ನು ನಾವು ಪರಿಹರಿಸಲಿಕ್ಕೆ ಸಾಧ್ಯ ಉಂಟು. ಈಗ ನಮ್ಮ ಕಿಟ್ಟೆಲ್ ಮೆಮೋರಿಯಲ್ ಸ್ಕೂಲಿನ ಹೆಡ್ ಮಾಸ್ಟರ್ ಹೇಳಿದರು, ಪ್ರಿನ್ಸಿಪಾಲ್ರು ಹೇಳಿದರು, ನಾಲ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಅಂಕ ಪಡೆದರೆ ಆ ಎರಡು ವರ್ಷ ಅವಧಿಯ ಎಲ್ಲ ಫೀಸ್ ಶಾಲೆಯವರೇ ಭರ್ತಿ ಮಾಡ್ತಾರೆ. ಆದ್ದರಿಂದ ಶಾಲೆಗೂ ಲಾಭ ಇದೆ. ಏನು ಗೊತ್ತಾ, ಒಳ್ಳೆ ಮಕ್ಕಳು ಬರ್ತಾರೆ ಅಂತ. ಬರೀ ಕಡಿಮೆ ಮಕ್ಕಳು ಬರೋದಿಲ್ಲ ಅಂತ ಅರ್ಥ ಅಲ್ಲ, ಒಳ್ಳೆ ಮಾರ್ಕ್ ಪಡೆದ ಮಕ್ಕಳು ಬರ್ತಾರೆ, ಶಾಲೆಗೆ ಕೂಡ ಶಕ್ತಿ ಕೊಡ್ತದೆ, ಶಾಲೆಯಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ. ಅವರೀಗ ಹೇಳಿದರು, ಪ್ರತಿ ವರ್ಷ ನೂರು ಶೇಕಡ ರಿಸಲ್ಟ್ ಬರ್ ಬರ್ ಬರ್ತಾ ಇದೆಯಲ್ಲ ಸರ್, ನೂರು ಶೇಕಡ ರಿಸಲ್ಟ್ ಬರ್ತದೆ. ಒಳ್ಳೆಯ ಒಂದು ಲಕ್ಷಣ, ಆ ಶಾಲೆಗೂ ಕೀರ್ತಿ, ನಮ್ಮ ಸಮಾಜಕ್ಕೂ ಕೀರ್ತಿ, ದೇಶಕ್ಕೂ ಕೀರ್ತಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಈ ಅವಕಾಶವನ್ನು ನನಗೆ ಈ ದಿನ ಮಾತಾಡಲಿ ಅವಕಾಶ ಕೊಟ್ಟ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಿಗೆ, ಸಮಿತಿ ಸದಸ್ಯರಿಗೆ, ಹಿತೈಷಿಗಳಿಗೆ ಎಲ್ರಿಗೂ ನನ್ನ ಕೃತಜ್ಞತೆ ಅರ್ಪಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. Thank you.
ಧನ್ಯವಾದಗಳು ಶ್ರೀ ವಾಸುಗೋಪಾಲ್ ಸೋಮೇಶ್ವರಿಗೆ. ಬಹಳ ಉತ್ತಮ ರೀತಿಯಲ್ಲಿ ಅಧ್ಯಕ್ಷತೆಯ ಸಂದೇಶ ನೀಡಿದಂತ ತಮಗೆ ಧನ್ಯವಾದವನ್ನು ಹೇಳುತ್ತಾ, ಇದೀಗ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿ ನಾವೆಲ್ಲರೂ ಬಂದು ನಿಂತಿದ್ದೇವೆ. ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೆ ಧನ್ಯವಾದವನ್ನ ಸಮರ್ಪಣೆ ಮಾಡಲು ನಮ್ಮ ಸಮಿತಿಯ ಸದಸ್ಯರಾದಂಥ ಶ್ರೀ ಸುಜಿತ್ ಕೋಟೆಕಾರು ಇವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ.
ಇದರ ವತಿಯಿಂದ ನಡೆಯುವ ಕ್ರೀಡಾಕೋಸ್ Beeri ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕನೆಯ ಇಂದಿನ ಈ ಸಭೆಯ ಅಧ್ಯಕ್ಷತೆ ವಹಿಸುವಂತಹ ಶ್ರೀಯುತ ವಾಸುದೇವ ಸೋಮೇಶ್ವರ, ನಿವೃತ್ತ ಮುಖ್ಯ ಶಿಕ್ಷಕರು, ಭಾರತ ಹೈಸ್ಕೂಲ್ ಉಳ್ಳಾಲ ಇವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮೂಲಕ ಉದ್ಘಾಟಿಸಿದಂತಹ ಶ್ರೀಯುತ ವಿಠಲಿ, ಪ್ರಾಂಶುಪಾಲರು, ಕಿಟ್ಟಲ್ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜು ಕೋರಿಗುಡ್ಡ ಇವರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ರೋಹಿತಾಕ್ಷ ಉಚ್ಚಿಲ, ಸಂಚಾಲಕರು, ಉಚ್ಚಿಲ ಬೋವಿ ವಿದ್ಯಾಸಂಸ್ಥೆ ಸೋಮೇಶ್ವರ ಇವರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೂ ಲೋಹಿತ್ ಬಂಗೇರ ದೇವಿನಗರ ಇವರು ಕೂಡ ನಮ್ಮ ಕೂಡ ಇದ್ದಾರೆ. ಇವರು ಕುಟುಂಬ ಸಂಯೋಜಕರು, ಕುಟುಂಬ ಪ್ರಬೋಧನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉಳ್ಳಾಲ ತಾಲೂಕು ಇವರಿಗೂ ಧನ್ಯವಾದ ಅರ್ಪಿಸ್ತಾನೆ. ಅದೇ ರೀತಿ ಅಧ್ಯಕ್ಷರಾದ ರಾಘವ ಉಚ್ಚಿಲ ಹಾಗೂ ಶ್ರೀಯುತ ನಾರಾಯಣ ಕುಂಪಲ ಇವರಿಗೂ ಧನ್ಯವಾದ ಅರ್ಪಿಸ್ತಾನೆ. ಅದೇ ರೀತಿ ಇಂದಿನ ಸ್ಥಳಾವಕಾಶ ಮಾಡಿಕೊಟ್ಟಂತ ಉಚ್ಚಿಲ ಭೋವಿ ವಿದ್ಯಾಸಂಸ್ಥೆಗೂ ಹಾಗೂ ಬಂದಿರುವಂತಹ ಎಲ್ಲ ಮಕ್ಕಳಿಗೂ ಹಾಗೂ ರಕ್ಷಕರಿಗೂ ಶಿಕ್ಷಕರಿಗೂ ಧನ್ಯವಾದ ಅರ್ಪಿಸ್ತಾ ಈ ಧನ್ಯವಾದ ಕಾರ್ಯಕ್ರಮ ಮುಗಿಸ್ತಾ ಇದೆ.
ಕೇಳ್ತಾ ಇದೆಯಾ?
ಕೇಳ್ತಾ ಇದೆಯಾ? ಎಸ್. ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ Beeri ಕೋಟೆಕಾರು ಶ್ರೀ ಗಣೇಶ ಭಜನಾ ಮಂದಿರ ಇದರ ಐವತ್ತ ಮೂರನೇ ವರ್ಷದ Beeri ಗಣೇಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಅದಕ್ಕೆ ಪೂರ್ವಭಾವಿಯಾಗಿ Beeri ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಡೀಲಿಕ್ಕಿದೆ. ಬಂದಿರತಕ್ಕಂಥ ಎಲ್ಲರನ್ನ ಕೂಡ ಅತ್ಯಂತ ಪ್ರೀತಿಯಿಂದ ಸಮಿತಿಯ ಕಡೆಯಿಂದ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ನಾನು ಕೆಲವು ಗೈಡ್ಲೈನ್ಸ್ ಹೇಳ್ತಾ ಹೋಗ್ತೀನಿ, ಅದನ್ನ ಕೇಳ್ತೀರಲ್ವಾ? ಎಸ್, ಸಂಜೆ ತನಕ ನೀವು ನಮ್ಮ ಜೊತೆ ಇರ್ಲಿಕ್ಕಿದ್ದೀರಿ. ಸೊ ಬಂದಿರತಕ್ಕಂಥ ಎಲ್ಲರನ್ನ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಮಾಡ್ತಾ, ಇದಕ್ಕೆ ಮೊದಲಿಗೆ ಎಲ್ರಿಗೂ ಕೂಡ ಉಪಹಾರದ ವ್ಯವಸ್ಥೆ ಇದೆ. ಉಪಹಾರವನ್ನ ಸ್ವೀಕಾರ ಮಾಡಿಕೊಂಡು ಸಾಂಸ್ಕೃತಿಕ ಎಲ್ಲ ಸ್ಪರ್ಧೆಗಳು ಕೂಡ ಆ ಶಾಲೆಯಲ್ಲಿ ನಡೀಲಿಕ್ಕಿದೆ. ಎಲ್ಲರೂ ಕೂಡ ಉಪಹಾರವನ್ನ ಸ್ವೀಕಾರ ಮಾಡಿಕೊಂಡು ಸಾಂಸ್ಕೃತಿಕ ಸ್ಪರ್ಧೆ ಯಾರೆಲ್ಲ ಜಾಯಿನ್ ಆಗ್ತೀರಿ ಅವರೆಲ್ಲ ಆ ಶಾಲೆಗೆ ಹೋಗಿ. ಅದಾದ್ಮೇಲೆ ಕ್ರೀಡಾ ಸ್ಪರ್ಧೆಗಳೆಲ್ಲವೂ ಕೂಡ ಈ ಗ್ರೌಂಡ್ ಅಲ್ಲಿ ನಡೀಲಿಕ್ಕಿದೆ. ಕ್ರೀಡಾ ಸ್ಪರ್ಧೆಗಳಿಗೆ ಬೇಕಾಗಿರುವಂತಹ ಎಲ್ಲ ಎನ್ಕ್ವೈರಿಗಳನ್ನ ಇಲ್ಲಿ ಕೌಂಟರ್ ಮಾಡಿದ್ದೇವೆ, ಇಲ್ಲಿ ಕೇಳಬಹುದು. ಅದೇ ರೀತಿಯಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಬೇಕಾಗಿರುವಂತಹ ಎಲ್ಲ ಎನ್ಕ್ವೈರಿಗಳು ಏನೇ ಇದ್ರೂ ಕೂಡ ಅಲ್ಲಿ ಕೌಂಟರ್ ಮಾಡಿದ್ದೇವೆ, ಅಲ್ಲೇ ಕೇಳಿ. ಇಲ್ಲಿ ಅನೇಕ ಜನ ವಾಲಂಟಿಯರ್ಸ್ ಇದ್ದಾರೆ, ಅವರ ಹತ್ರ ನೀವು ಏನೇ ಡೌಟ್ ಕೇಳಿದ್ರು ಅವ್ರು ಹೇಳ್ತಾರೆ. ಅದಾದ್ಮೇಲೆ ಒಂದು ಶಾಲೆಯಿಂದ ಸಾಂಸ್ಕೃತಿಕ ವಿಭಾಗಕ್ಕೆ ಇಬ್ರು ಮಾತ್ರ ಸ್ಪರ್ಧಿಸಬಹುದು. ಒಂದು ಶಾಲೆಯಿಂದ ಸಾಂಸ್ಕೃತಿಕ ಸ್ಪರ್ಧೆಗೆ ಇಬ್ರು, ಒಂದು ಶಾಲೆಯಿಂದ ಒಂದು ವಿಭಾಗಕ್ಕೆ. ಕೇಳ್ತಾ ಇದೆಯಲ್ವಾ? ಎಸ್. ಅದಾದ್ಮೇಲೆ ಸ್ಪೋರ್ಟ್ಸ್ ಕ್ರೀಡಾ ವಿಭಾಗಕ್ಕೆ ಒಂದು ಶಾಲೆಯಿಂದ ಬಾಲಕರ ವಿಭಾಗದಿಂದ ಇಬ್ಬರು, ಬಾಲಕಿಯರ ವಿಭಾಗದಿಂದ ಇಬ್ರು ಸ್ಪರ್ಧಿಸಬಹುದು. ಮಧ್ಯಾಹ್ನ ಊಟ ಇದೆ, ಅದು ಕೂಡ ಯಾರು ಇರ್ತಾರೆ ಅವರಿಗೆ. ಆ ನಂತರದಲ್ಲಿ ಶೌಚಾಲಯದ ವ್ಯವಸ್ಥೆ ಆ ಶಾಲೆಯಲ್ಲಿದೆ, ಇಲ್ಲಿ ಇರೋದಿಲ್ಲ. ಆಗ್ಬೋದಲ್ವಾ? ಒಮ್ಮೆ ಎಲ್ಲರೂ ಕ್ಲಾಪ್ ಹೊಡಿಬೋದಾ? ಬೊಬ್ಬೆ ಹಾಕ್ಬೋದಾ? ಎಸ್, ಒಟ್ಟಿಗೆ ಮಾಡುವ. ಕ್ಲಾಪ್ ಹೊಡಿಬೇಕು, ಬೊಬ್ಬೆ ಹಾಕ್ಬೋದು, ಆಗ್ಬೋದಲ್ಲ? ಒನ್ ಟೂ ತ್ರೀ ಯಾರು ಇರುವುದು? ಎಸ್, ಬಂದಿರ್ತಕ್ಕಂಥ ಎಲ್ಲರನ್ನು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗಣೇಶ ಭಜನಾ ಮಂದಿರ Beeri ವತಿಯಿಂದ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇವತ್ತಿನ Beeri ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗಲಿಕ್ಕಿದೆ.